ದೇವರಾಜೇಗೌಡ, ನೀನೊಬ್ಬ ವಸೂಲಿ ಗಿರಾಕಿ.
ಅನ್ಎಕ್ಸ್ಪೆಕ್ಟೆಡ್ ಕ್ಯಾಂಡಿಡೇಟ್ ಬಿ ಜೆ ಪಿಗೆ ಅವರು.
ಹೆಚ್ಚಂದ್ರೆ ಏನಪ್ಪ ಅಂದ್ರೆ ಹುಚ್ಚ ಟಿವಿ ಅಂತ ಒಂದು ಮಾಡ್ಕೊಂಬಿಟ್ಟವನೆ. ನಾನು ಅಲ್ಲಿ ಸುಮಾರು ಸಲ ಸಲಹೆ ಕೊಟ್ಟಿದ್ದೀನಿ, ಹೋಗಿ ಒಳ್ಳೆ ಮನೋವೈದ್ಯರನ್ನ ಭೇಟಿ ಮಾಡು, ಒಳ್ಳೆ ಸರಿ ಸರಿಯಾದ ಸಮಯಕ್ಕೆ ಇಂಜೆಕ್ಷನ್ ತಗೋ ಅಂತ ನಾವು ಹೇಳಿದ್ದೀವಿ.
ಉಚ್ಚಾಟನೆ ಮಾಡೋಕ್ಕೆ ನಾವು ಆಗ್ರಹ ಮಾಡ್ತೀವಿ.
ನಮ್ಮ ಭಾರತೀಯ ಜನತಾ ಪಾರ್ಟಿ ಒಂದು ಕೇಡರ್ ಬೇಸ್ ಪಾರ್ಟಿ, ಕಾರ್ಯಕರ್ತರ ಪಾರ್ಟಿ ಮತ್ತು ಪಕ್ಷದ ಸಿದ್ಧಾಂತದ ಅಡಿಯಲ್ಲಿ ನಡೀತಾ ಇರುವಂಥದ್ದು ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಈ ದೇವರಾಜೇಗೌಡರು ಕಳೆದ ಬಾರಿ ಯಾವುದೋ ಒಂದು ಕಾರಣ ರಾಜಕಾರಣ, ಆ ಸಂದರ್ಭದ ರಾಜಕಾರಣದಲ್ಲಿ ಅವರಿಗೆ ಪಕ್ಷ ಗುರುತಿಸಿ ವಿಧಾನಸಭಾ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದಿಂದ ಅವ್ರಿಗೆ ಟಿಕೆಟ್ನ ಕೊಟ್ಟಿರೋವಂಥದ್ದು. ಆ ವ್ಯಕ್ತಿ ಬಂದು ನಡ್ಕೊಂಡಂಥ ರೀತಿನ ತಾವುಗಳೆಲ್ಲ ನೋಡ್ತಾ ಇದ್ದೀರಾ. ಬಂದು ಟಿಕೆಟ್ ಕೊಟ್ಟು ಅಭ್ಯರ್ಥಿ ಆದಮೇಲೆ ಅವರ ನಡವಳಿಕೆಗಳು, ಬದಲಾವಣೆಗಳು ಎಲ್ಲ ಯಾವ ರೀತಿ ಆಗಿದೆ ಅನ್ನೋದನ್ನ ಇಡೀ ರಾಜ್ಯನೇ ಗಮನಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಅವರನ್ನ ಕಳೆದ ಬಾರಿ ಅವರನ್ನ ನಮ್ಮ ಇದೇ ನಮ್ಮ ಹೊಳೆನರಸೀಪುರ ಮಂಡಲದ ಅಧ್ಯಕ್ಷ ಆಗಿದ್ದಂಥ ನಮ್ಮ ನಾರಾಯಣಗೌಡರು ಇಲ್ಲೇ ಉಪಸ್ಥಿತರಿದ್ದಾರೆ. ಅವರೇ ಒಂದು ಬಾರಿ ಅವರನ್ನ ಸಸ್ಪೆಂಡ್ ಹಾಕಿ ಹೊರಗಡೆ ಇಟ್ಟಿದ್ದು. ಆ ಸಂದರ್ಭದಲ್ಲಿ ಅದೇ ದೇವರಾಜೇಗೌಡರು ಹೋಗಿ ಕಾಯಿ ಕ ನಮ್ಮ ರಾಜ್ಯ ನಾಯಕರುಗಳನ್ನ ಕಾಲಿಗೆ ಬಿದ್ದು ಮತ್ತೆ ಸೇರ್ಪಡೆ ಆದಂಥವ್ರನ್ನ ಮತ್ತೆ ಸೇರ್ಪಡೆ ಮಾಡಿ ಅವ್ರಿಗೆ ಟಿಕೆಟ್ ಕೊಟ್ಟದ್ದು. ಕೊಟ್ಟ ನಂತರನೂ ಆ ವ್ಯಕ್ತಿ ಬಂದು ಇಲ್ಲಿ ನಮ್ಮ ರಾಜಕೀಯ ನಾಯಕರುಗಳ ಮೇಲೆ ಇಲ್ಲದ ಸಲ್ಲದ ಆರೋಪಗಳನ್ನ ಮಾಡಿ ಏನು ಬೇಕಾದನ್ನ ಮಾಡೋವಂಥದ್ದು ತಮ್ಮಗಳ ಗಮನಕ್ಕೆ ಬಂದಿರೋವಂಥದ್ದು. ಆದ್ರಿಂದ ಈ ಮುಖೇನ ನಾವು ಓಕೆ ದೇವರಾಜೇಗೌಡರಿಗೆ ನಾವು ಅವನಿಗೆ ಆತನಿಗೆ ಹೇಳಕ್ ಬಯಸ್ತೇವೆ, ದೇವರಾಜೇಗೌಡ ನೀನೊಬ್ಬ ವಸೂಲಿ ಗಿರಾಕಿ, ನೀನೊಬ್ಬ ಯಾವ ಕ ಇಲಾಖೆಗೆ ಹೋಗಿ ಎಲ್ಲೆಲ್ಲಿ ವಸೂಲಿ ಮಾಡಿದ್ಯಾ ಅಂತ ನಮ್ಮ ಹತ್ರನೂ ದಾಖಲೆಗಳಿದ್ದಾವೆ. ನಾವು ಇದನ್ನ ಬಹಿರಂಗವಾಗಿ ಎಲ್ಲೂ ಹೇಳ್ಬಾರ್ದು, ಇದು ನಮ್ಮ ಪಕ್ಷದ ಸಿದ್ಧಾಂತದಲ್ಲಿ ಬರಬಾರ್ದು ಅನ್ನೋ ಕಾರಣಕ್ಕೆ ನಾವು ಮೌನ ವಹಿಸ್ತಾ ಇದ್ದು. ನಿನ್ಗೆ ಜೆ ಡಿ ಎಸ್ನವ್ರು ಏನಾದರೂ ಫೀಡ್ ಮಾಡಿದರೆ ಕಾಂಗ್ರೆಸ್ನವ್ರನ್ನೂ ಬೈತೀಯ, ಕಾಂಗ್ರೆಸ್ನವ್ರು ಏನಾದ್ರು ಫೀಡ್ ಮಾಡಿದರೆ ಜೆ ಡಿ ಎಸ್ನವ್ರು ಬೈತೀಯ, ಇಲ್ಲಿ ನಮ್ಮೊಳಗಡೆನೆ ನಿನ್ಗೆ ಯಾರು ಏನಾದ್ರು ಫೀಡ್ ಮಾಡಿದ್ರೆ ನಮ್ಮನ್ನೇ ಬೈತೀಯ. ಹಳ್ಳಿಲಿ ಹೇಳ್ತಾರೆ ಕೈ ಮಸ್ಕೆ ಹಾಕೋಂಥವ್ರು ಯಾರು ಸಿಕ್ಕಿಲ್ಲ ಹಾಕಕ್ಕೆ ಅಂದರೆ ತನ್ನ ಮನೆಯವ್ರಿಗೆ ಹಾಕ್ತಾರೆ ಅಂತಲ್ಲ, ಆ ಗುಣ ನಿನ್ನಲ್ಲಿದೆ. ಇದನ್ನ ಫಸ್ಟು ಬಿಡ್ಬೇಕಾ ದೇವರಾಜೇಗೌಡ. ನಿನ್ನ ಹತ್ರ ಏನೋ ನನ್ನ ಹತ್ರ ಇದೆ ಬಂಡವಾಳ ಬಿಚ್ಬಿಡ್ತೀನಿ ನಮ್ಮ ನಾಯಕರುಗಳ್ದ ಅಂತ ಹೇಳ್ತಾ ಇದೀಯ ದೇವರಾಜೇಗೌಡ. ನೀನು ಯಲಹಂಕದಲ್ಲಿ ಏನು ಮಾಡಿದ್ಯಾ, ಬೂದಿಗೆರೆ ಕ್ರಾಸಲ್ಲಿ ಏನಿದೆ, ನೀನು ಹೊಳೆನರಸೀಪುರ ಪಾರ್ಟಿ ಆಫೀಸ್ ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಮಾಡಿದ್ರೆ ಅಲ್ಲೇನಿದೆ ಅಂತ ಎಲ್ಲ ನಮ್ಮ ಹತ್ರನೂ ಇದೆ. ನಿನ್ಗೆ ಎಚ್ಚರಿಕೆ ನೋಡ್ಕೊಡ್ತಾ ಇದೀವಿ, ಹೋಗಿ ಮಾಡು, ಬೆಳಿಗ್ಗೆ ಹೊತ್ತು ಧ್ಯಾನ ಮಾಡು, ಒಳ್ಳೆ ಸರಿ ಸರಿಯಾದ ಸಮಯಕ್ಕೆ ಇಂಜೆಕ್ಷನ್ ತಗೋ ಅಂತ ನಾವು ಹೇಳಿದ್ದೀವಿ. ಯಾವಾಗ ವ್ಯಕ್ತಿ ಇಂಜೆಕ್ಷನ್ ತಗೊಳ್ಳಲ್ವೋ ಬಂದ್ಬಿಡ್ತಾನೆ ವಿಡಿಯೋಸಾಗಿ ಏನು ಬೇಕಾದ್ರೆ ಮಾತಾಡ್ಬರೋದು ರಾಜ್ಯ ನಾಯಕರಿಗೆ. ಆ ದೇವರಾಜೇಗೌಡರು ಕಾರ್ಯಕರ್ತರು ಎಲ್ಲರೂ ಯಾಕೆ ಮೌನ ವಹಿಸ್ತಾ ಇದ್ದಾರೆ ಅಂತ ದೇವರಾಜೇಗೌಡ ನಿಮ್ಗೊಂದು ಅರ್ಥ ಇರಲಿ. ಒಂದು ಒಂದು ಸಣ್ಣದೊಂದು ಕತೆ ಹೇಳ್ತೀನಿ. ಯಾಕೆ ನಮ್ಮ ಕಾರ್ಯಕರ್ತರಾಗಲಿ ಲೀಡರ್ ಆಗಲಿ ಪ್ರಶ್ನೆ ಬಂತು, ಯಾಕೆ ನಿಮ್ಮ ಲೀಡರ್ಗಳು ಉತ್ತರ ಕೊಡ್ತಾ ಇಲ್ಲ ದೇವರಾಜೇಗೌಡಂಗೆ ಅಂತ. ಅದಕ್ಕೆ ಒಂದು ಸಣ್ಣದೊಂದು ಹೇಳ್ತೀನಿ. ಒಂದು ಆನೆನೂ ಇಲಿನೂ ಹೋಗ್ತಾ ಇರ್ತವೆ. ಹಂದಿ ಕೊಚ್ಚಲ್ ಮನಿಕೆ ಏ ಡುಮ್ಮ ದಡಿಯ ಅಂತ ಆನೆ ಬೈತಾ ಇರುತ್ತೆ. ಇಲಿ ಕೇಳುತ್ತಂತೆ, ಯಾಕೆ ನೀನು ಬೈತಾವ ಹೊಡೆಯೋಕ್ಕಾಗಲ್ವ ಅನ್ನೋದಕ್ಕೆ ಆನೆ ಹೇಳುತ್ತೆ, ನೋಡು ನಾನು ಹೋಗಿ ತುಣಿದ್ರೆ ಸತ್ತೋಗುತ್ತೆ, ನಾನು ಹೋಗ್ತಾ ಇರೋದು ಗಣೇಶನ ಪೂಜೆಗೆ, ಅದಕ್ಕೆ ನಾನು ಅದಕ್ಕೆ ಏನು ಮಾಡ್ತಾ ಇಲ್ಲ ಅಂತ ಹೇಳುತ್ತಂತ ಆನೆ. ಹಂಗೆ ನಾವು ಹೋಗ್ತಾ ಇರೋದು ದೇಶ ಕಟ್ಟೋ ಚಿಂತನೆ, ಧರ್ಮ ಕಟ್ಟೋ ಚಿಂತನೆಯಲ್ಲಿ ಇದ್ದೀವಿ ದೇವರಾಜೇಗೌಡ. ನಿನ್ನಂಥ ಈ ಹುಚ್ಚು ನಾಯಿ ರೀತಿ ಮಾತಾಡೋವಂಥದ್ದು, ಈ ಒಂದು ಕೆಟ್ಟ ಕೆಟ್ಟ ಪದ ಬಳಸುವಂಥದ್ದು, ಇದನ್ನ ಮಾಡೋದನ್ನ ಫಸ್ಟು ಬಿಡಬೇಕು. ಇದು ನಿನಗೆ ಎಚ್ಚರಿಕೆ. ಏನಾದ್ರು ಇದೇ ರೀತಿ ನಿನ್ನ ವರ್ತನೆ ಮುಂದುವರೆದ್ರೆ ನಮ್ಮ ಕಾರ್ಯಕರ್ತರುಗಳು ಯಾವ ನಿರ್ಧಾರ ತಗೋತಾರೋ ಗೊತ್ತಿಲ್ಲ.
ಅನ್ಎಕ್ಸ್ಪೆಕ್ಟೆಡ್ ಕ್ಯಾಂಡಿಡೇಟ್ ಬಿ ಜೆ ಪಿಗೆ ಅವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಲ್ಲಿಂದಲೋ ಬಂದ್ಬಿಟ್ರು. ಉದಯೋನ್ಮುಖ ಆಟಗಾರನ ಟೈಪು ಬಿ ಫಾರ್ಮ್ ತಗೊಂಡು ಬಂದರು. ನಾವು ಕೆಲಸನೂ ಮಾಡಿದ್ವಿ. ಅವ್ರು ತಗೊಂಡಂಥ ಮತಗಳು ನಿಮಗೆ ತಮ್ಮಗಳಿಗೆ ಗೊತ್ತಿದೆ. ಸಾಮಾನ್ಯ ಕಾರ್ಯಕರ್ತರು ಕೊಟ್ಟರು ಹತ್ತರಿಂದ ಹದಿನೈದು ಸಾವಿರ ಮತಗಳನ್ನ ತಗೊಳ್ಳೋವಂಥ ಪಕ್ಷ ಸಂಘಟನೆ ಎಲ್ಲ ಮಾಡಿದ್ವಿ. ಬಿ ಜೆ ಪಿ ಇಲ್ಲ ಅಂತೇನಿಲ್ಲ ಅಲ್ಲಿ. ಆದರೆ ಅಭ್ಯರ್ಥಿ ಅವತ್ತು ಎಲೆಕ್ಷನ್ ಮುಗಿಸ್ಕೊಂಡು ಹೋದಂಥವ್ರು ಇದೇ ಇದಂಗೆ ಬಂದು ಪತ್ರಿಕಾಗೋಷ್ಠಿ ಮಾಡೋದು, ಪಕ್ಷದ ಒಬ್ಬ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ ನಮ್ಮ ಜಿಲ್ಲೆಯವರೇ ಆದಂಥ ಪ್ರೀತಮ್ ಗೌಡರು, ಅವ್ರ ಬಗ್ಗೆ ಏನೇನೋ ಮಾತಾಡೋದು. ಪಕ್ಷದ ಇದೇ ಆ ರೀತಿ ಇದ್ದರೆ ಪಕ್ಷದ ನಾಲ್ಕು ಗೋಡೆ ಮುಂದೆ ಆಫೀಸ್ನಲ್ಲಿ ಬಂದು ಜಿಲ್ಲಾಧ್ಯಕ್ಷರು ರಾಜ್ಯಾಧ್ಯಕ್ಷರ ಮುಂದೆ ಚರ್ಚೆ ಮಾಡಬೇಕು. ಈ ರೀತಿ ಎಲ್ಲ ಬಂದು ಬಂದು ಬೀದಿಲಿ ಆದಿಲೆಲ್ಲ ಮಾತಾಡೋದು ಇದೆಲ್ಲ ಪಕ್ಷಕ್ಕೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಈ ವಿಚಾರನ ಈಗಾಗಲೇ ನಾವು ನಿನ್ನೆ ಜಿಲ್ಲಾಧ್ಯಕ್ಷರ ಗಮನಕ್ಕೆ ತಂದು ಈ ದೇವರಾಜೇಗೌಡನ್ನ ಪಕ್ಷದಲ್ಲಿ ಇಟ್ಕೊಂಡ್ರೆ ನಮ್ಮ ಕಾರ್ಯಕರ್ತರನ್ನ ಒಳ ಕೇಳ್ತಾ ಇದ್ದಾರೆ, ಇರೋದೇ ನೀವು ಮೂರು ಮತ್ತೊಂದು ಜನ ಪಕ್ಷ ಕಟ್ಟಕ್ಕೆ ಒಡ್ಡಾಡ್ತಾ ಇದ್ದೀರಾ, ನೀವು ನಮ್ಮನ್ನೆಲ್ಲ ಪಕ್ಷಕ್ಕೆ ಬನ್ನಿ ಪಕ್ಷಕ್ಕೆ ಬನ್ನಿ ಅಂತ ಕರಿತಾ ಇದ್ದೀರಾ, ಅಲ್ಲಿ ನಿಮ್ಮ ದೇವರಾಜೇಗೌಡ ಅಭ್ಯರ್ಥಿ ಆಗಿದ್ದ ನೀವು ಅವ್ನು ಕಂಟ್ರೋಲ್ ಮಾಡೋಕ್ಕಾಯ್ತಲ್ಲ. ಈ ರೀತಿ ಹಿಂಗೆಲ್ಲ ನೀವು ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜ್ಯ ಮಟ್ಟ ಸುಳ್ಳು ಸುಳ್ಳು ರಾಷ್ಟ್ರೀಯ ನಾಯಕ ಅಮಿತ್ ಶಾ ಅವ್ರು ಕಂಡದ್ದೆ, ಮೋದಿಯವ್ರನ್ನ ಭೇಟಿಯಾಗಿದ್ದೆ, ಇದು ಯಾಕೆ ಪುಣ್ಯಾತ್ಮ ಇಷ್ಟೋ ಸುಳ್ಳು ಹೇಳ್ತೇನೆ ಏನು ಅನ್ನೋದು ನಮ್ಗೆ ಅರ್ಥ ಆಗ್ತಿಲ್ಲ. ನಾವು ಪಕ್ಷದ ಕೆಲಸ ಸುಮಾರು ಇಲ್ಲೆಲ್ಲ ಇರೋರಲ್ಲಿ ಪಕ್ಷದ ಕೆಲಸ ಮಾಡ್ಕೊಂಡು ಬೂತ್ ಮಟ್ಟದಲ್ಲಿ ಹೋಗಿ ಪಕ್ಷ ಸಂಘಟನೆ, ಬೂತ್ ಸಮಿತಿ, ಬೂತ್ ಅಧ್ಯಕ್ಷರುಗಳು, ಶಕ್ತಿ ಕೇಂದ್ರ ಅಧ್ಯಕ್ಷರು, ಮಹಾಶಕ್ತಿ ಕೇಂದ್ರ ಈ ರೀತಿ ಮಾಡ್ತಾಯಿದ್ರೆ ಇವನು ಬಂದು ಈ ರೀತಿ ಹುಚ್ಚಾಡ್ತಾನೆ. ಅದಕ್ಕಾಗಿ ನಾವು ನಿಯೋಗನೂ ಸಹ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರನ ಭೇಟಿಯಾಗಿ ಇಂಥ ದೇವರಾಜೇಗೌಡನ ಪಕ್ಷದಲ್ಲಿ ಇಡೋಕ್ಕೆ ಯಾವುದೇ ರೀತಿಯ ನೈತಿಕತೆ ಇಲ್ಲ, ಅವನ್ನ ಈ ಕೂಡಲೇ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು, ಇಂಥವ್ರು ಪಕ್ಷಕ್ಕೆ ಬೇಕಾಗಿಲ್ಲ, ಪಕ್ಷದ ಆಸ್ತಿ ಅಲ್ಲ, ಇವರು ಪಕ್ಷಕ್ಕೆ ನಷ್ಟ ಉಂಟು ಮಾಡ್ತಾರೆ. ಹಾಗಾಗಿ ಅವನ ಬಗ್ಗೆ ಇನ್ನೂ ಹೇಳಕ್ಕೆ ಹೋದ್ರೆ ತುಂಬ ಇದೆ, ಅದು ಬೇಡ ನಮ್ಗೆ. ಆ ರೀತಿ ಇದಲ್ಲ ನಾ ಅಂಥ ಇದನ್ನು ನಮ್ಮ ಅಭ್ಯರ್ಥಿ ಸಿಕ್ಕಿದ್ದೆ ನಮಗೊಂದು ಮಹಾ ಅಪರಾಧ, ಅದು ಆಗಿಬಿಟ್ಟಿದೆ. ಮುಂದೆ ಅದು ಆಗಬಾರ್ದು ಅಂತ ರಾಜ್ಯದ ಮಟ್ಟಕ್ಕೂ ಮತ್ತು ರಾಷ್ಟ್ರೀಯ ಮಟ್ಟಕ್ಕೂ ನಾವು ಪತ್ರ ಬರೆಯುವಂಥ ಕೆಲಸನ ನಾವು ಮಾಡ್ತಾಯಿದ್ವಿ ಅಂತ ಈ ಮೂಲಕ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೇನೆ.
ಅವನ್ನ ಎಲ್ಲಾನು ಬಗೆಹರಿಸುವಂಥದ್ದು ನಮ್ಮ ನಾಯಕರ ಮಧ್ಯದಲ್ಲಿ ನಡೆದಿದ್ದಾವೆ. ಆದರೂ ಬರೋದು, ಏನೇನೋ ಮತ್ತೆ ಹೋಗೋದು, ಏನೋ ಹೇಳೋದು, ನಿಮ್ಮ ಹತ್ರ ಚೆನ್ನಾಗೇ ಮಾತಾಡೋದು, ಮತ್ತೆ ಹಿಂದ್ಗಡೆಗೆ ಹೋಗ್ಬಿಟ್ಟು ನಿಮ್ಮ ಬಗ್ಗೆನೇ ಏನು ಬೇಕಾದ್ ಮಾತಾಡೋದು. ಈಗ ಎಂತ ಒಂದು ನಿಮ್ಮ ಮುಂದಿನ ದಿನಗಳಲ್ಲಿ ನೀವೆಲ್ಲ ಅವನ್ನ ನಿರ್ಬಂಧ ಹೇರ್ತೀರ ಅನ್ನೋದು ಮುಂಚೂಣಿ ಅವನಿಗೆ ಗೊತ್ತಾಗಿ ಈಗ ಯಾವುದೋ ಒಂದು ಎಚ್ ಟಿ ವಿ ಅಂತ ಒಂದು ಮಾಡ್ಕೊಂಬಿಟ್ಟವನೆ. ಎಚ್ ಅಂದ್ರೆ ಏನಪ್ಪ ಅಂದ್ರೆ ಹುಚ್ಚ ಟಿ ವಿ ಅಂತ ಒಂದು ಮಾಡ್ಕೊಂಬಿಟ್ಟವನೆ. ಎಚ್ ಫಾರ್ ಮೀನಿಂಗ್ ಹುಚ್ಚ. ಅದು ಗೊತ್ತ ಅವನಿಗೆ ಮುಂದಿನ ದಿನಗಳಲ್ಲಿ ನೀವು ಕೂಡಲ್ಲ, ನಿರ್ಬಂಧ ಹೇರ್ತೀರ ಅವನಿಗೆ, ಯಾಕೆಂದ್ರೆ ಹುಚ್ಚ ಅವನಿಗೆ ಯಾಕೆ ಬೇಕಪ್ಪ ಅಂತ. ಆ ನಿಟ್ಟಿನಲ್ಲಿ ದೇವರಾಜೇಗೌಡನಿಗೆ ಹೇಳ್ತೀನಿ, ನಾನು ಅಲ್ಲಿ ಸುಮಾರು ಸಲ ಸಲಹೆ ಕೊಟ್ಟಿದ್ದೀನಿ, ಹೋಗಿ ಒಳ್ಳೆ ಮನೋವೈದ್ಯರನ್ನ ಭೇಟಿ ಮಾಡು, ತಿಳ್ಕೊ ಅವ್ರ ಹತ್ರ ಏನಿದೆ ಅಂತ ಸಲಹೆ ಸೂಚನೆಗಳು ತಗೋ, ಒಳ್ಳೊಳ್ಳೆ ಟ್ಯಾಬ್ಲೆಟ್ಗಳು. ಈಗ ನಮ್ಮ ಮೋದಿ ಒಳ್ಳೊಳ್ಳೆ ಇಂಜೆಕ್ಷನ್ ಫ್ರೀ, ಸುಮಾರು ಇಂಜೆಕ್ಷನ್ ಫ್ರೀ ಬಿಟ್ಟಿದ್ದಾರೆ, ತಗೋ ಇಂಜೆಕ್ಷನ್ ತಗೋ, ಮೌನವಾಗಿರು. ಯಾವಾಗ ಇಂಜೆಕ್ಷನ್ ತಗೊಳಕ್ ಬಿಟ್ಬಿಡ್ತಾನೆ ಬಂದ್ಬಿಡ್ತಾನೆ ಈ ಕಡೆಗೆ ಪ್ರೆಸ್ಗೆ ಅನ್ನೋ ಬಂದ್ಬಿಡ್ತದೆ, ಬಂದು ಏನು ಬೇಕಾದ್ರೆ ನಾಯಕರ ಮೇಲೆ ಮಾತಾಡೋದು. ಇದು ಲಾಸ್ಟ್ ವಾರ್ನಿಂಗ್ ಮಾಡ್ತಾ ಇರೋದು ದೇವರಾಜೇಗೌಡನಿಗೆ. ನೀನು ಯಾರು ಬಂಡವಾಳ ಇಲ್ಲಿ ಬಿಚ್ಚಿಟ್ಬಿಡ್ತೀನಿ, ನಾಯಕರು ನಿನ್ನ ಬಂಡವಾಳ ಬಿಚ್ಚಿಟ್ಟಿದ್ರೆ ನೀನು ಹಾಸನದಲ್ಲೇ ನಮ್ಮ ರಾಜ್ಯದಲ್ಲೇ ಇರಂಗಿಲ್ಲ.
ಈ ನಿಟ್ಟಿನಲ್ಲಿ ನಾವು ಹೇಳ್ತಾ ಇದೀವಿ, ದೇವರಾಜೇಗೌಡನಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ದಯವಿಟ್ಟು ಗಾಂಭೀರ್ಯತೆಯಿಂದ ನಮ್ಮ ಪಕ್ಷದ ಶಿಸ್ತು ಏನಿದೆ ಆ ಶಿಸ್ತುನ ಕಾಪಾಡ್ಕೊಂಡು ಇರಬೇಕು ಅನ್ನೋ ಒಂದು ಈ ಮುಖೇನ ಅವ್ರಿಗೆ ಮನವಿ ಮುಖೇನ ಆಗ್ರಹಕ್ಕಿಂತಲೂ ಎಚ್ಚರಿಕೆಯನ್ನ ಕೊಡಕ್ಕೆ ಬಯಸ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ
ಮನವಿ ನೀನು ಉಚ್ಚಾಟನೆ ಮಾಡಬೇಕು ಅಂತ ಹೇಳ್ತೀವಿ. ಮನವಿ
ಉಚ್ಚಾಟನೆ ಮಾಡಕ್ಕೆ ಆಲ್ರೆಡಿ ನಮ್ಮ ಮಂಡಲದ ಅಧ್ಯಕ್ಷರು, ಮಂಡಲದ ಕಮಿಟಿ ಬಂದು ಜಿಲ್ಲೆ ಕೊಟ್ಟಿದ್ದು, ಜಿಲ್ಲೆಯಿಂದ ರಾಜ್ಯಕ್ಕೆ ತಗೊಂಡೋಗಿ ಸಲ್ಲಿಸುವಂಥದ್ದು ಆಗುತ್ತೆ. ನಮ್ಮ ರಾಜ್ಯಾಧ್ಯಕ್ಷರಿಗೆ ನಾನು ಅವರಿಗೆ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಈ ಮನುಷ್ಯನ ಉಚ್ಚಾಟನೆ ಮಾಡಬೇಕು ಅಂತ ನಾನು ನಮ್ಮ ಮಂಡಲದ ಪರವಾಗಿ, ನಾನು ಆ ವಿಧಾನಸಭಾ ಕ್ಷೇತ್ರದ ಒಬ್ಬ ಕಾರ್ಯಕರ್ತನಾಗಿ ನಾನು ನಮ್ಮ ರಾಜ್ಯ ನಾಯಕರಿಗೆ ಕೇಳ್ಕೊಳಕ್ ಬಯಸ್ತಾ ಇದ್ದೇನೆ.
ಜೋಕರ್ ಇದ್ದಂಗೆ.
ಜೋಕರ್ಗಿಂತ ಕಡೆ ಜೋಕರ್ ಎಷ್ಟೋ ಅಟ್ಲೀಸ್ಟ್ ಕಾಮಿಡಿನಾರು ಮಾಡ್ತಾರೆ, ನಗು ನಗುನಾರು ಬರ್ತೀವಿ, ನಗುನು ಬರಲ್ಲ.
ಕಡೆ ಕಡೆ
ಏನು ಸುಮ್ಮನೆ ಏನು ಬೇಕಾದ್ ಮಾತಾಡ್ಬಿಡೋದು, ಬಾಯಿ ಬಂದಿದ್ದು ಮಾತಾಡೋದು. ಅವನೇನು ನಾವೇನು ಅವ್ನು ನೋಡಿಲ್ಲ ಅಂದಿಲ್ಲ, ಹತ್ರದಿಂದ ಭಾರಿ ನೋಡಿದೀವಿ ಅವನ್ನ. ಸಣ್ಣದ್ರಿಂದ ಜೀರೋ ಇಂದನೂ ಇವತ್ತೇನೋ ಯಾರ್ಯಾರಿಗೋ ಬ್ಲಾಕ್ ಮೇಲ್ ಮಾಡಿ ಏನೇನೋ ಮಾಡಿ ದುಡ್ಡು ಮಾಡಿರ್ಬೋದು ಅವನು. ಅಲ್ಲಿವರೆಗೂ ಅವ್ನು ಎಲ್ಲಿಂದ ಹೆಂಗ್ ಬಂದ ಅನ್ನೋದು ಗೊತ್ತಿದೆ. ಬಟ್ ಅವ್ರಿಗೆ ಎಚ್ಚರಿಕೆ ಇದೆ. ಈಗ ನಾಳೆ ಮತ್ತೆ ಬರ್ತಾನೆ, ಈಗ ಓ ಕೂತಿದ್ದಾರೆ ಎಲ್ಲರೂ ಒಂದು ಲೀಸ್ಟ್ ಮಾಡಕ್ ಬರ್ತಾನೆ, ಹ್ಞೂ ಯಾರ್ಯಾರು ಏನೇನು ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ.
ಇವರು ಬಿ ಜೆ ಪಿ ಪಕ್ಷದವರೇ ಎಲ್ಲ ಅಂತ ಹೇಳ್ತಾನೆ.
devarajegowda, ನಿಂದು ಅತಿಯಾದ ಬಂಡವಾಳ, ಅತಿಯಾದ ನಿನ್ನದ್ರ ಏನೇನು ಅಂತ ನಮಗೆ ಚೆನ್ನಾಗಿ ಗೊತ್ತಿದೆ ಎಲ್ಲ. ನಾನು ಆಗಲೇ ಉಲ್ಲೇಖ ಮಾಡಿದ್ದೀನಿ, ಇನ್ನೊಂದ್ಸರಿ ಮಾಡ್ತೀನಿ. ಯಲಹಂಕದಲ್ಲಿ ನೀನು ಯಾವ ರೀತಿ ವರ್ತನೆ ಮಾಡಿದ್ದಿ ಹೆಣ್ಮಕ್ಳ ಜೊತೆ, ಬೂದಿಗೆರೆಯಲ್ಲಿ ಯಾವ ರೀತಿ ಒಂದು ಬೇಕ್ರಿಲಿ ಇದು ಮಾಡಿದ್ಯಾ, ಮತ್ತೆ ಹೊಳೆನರಸೀಪುರದಲ್ಲ ಎಲ್ಲ ನಮಗೂ ಗೊತ್ತಿದೆ, ನಮ್ಮ ಹತ್ರನೂ ದಾಖಲೆ ಇದೆ. ನಾವೇನಾದ್ರೂ ಅದನ್ನ ಬಿಚ್ಚಿದ್ರೆ ನೀನು ಅದೇನಾಗ್ತದೆ ಗೊತ್ತಿಲ್ಲ, ಅದು ಕಾನೂನು ರೀತಿಲಿ ನಿನಗೆ ಬದುಕ ಅವಕಾಶನೇ ಸಿಗಲ್ಲ. ಆ ರೀತಿ ನೀನು ಕಾನೂನೊಳಗೆ ಸಿಗಾಕೊಂಡು ಕುಣ್ಕಿಗೆ ಒದಾಡ್ತೀಯ. ದಯವಿಟ್ಟು ನಿನ್ಗೆ ಹೇಳ್ತಾ ಇದ್ದೀನಿ, ಗಾಂಭೀರ್ಯದಿಂದ ಕೊಡು ಇರ್ಬೇಕಷ್ಟೇ. ಇದು ಎಚ್ಚರಿಕೆ ಇದು.
ಹೌದು,
ಯಾಕಂದ್ರೆ ನಮ್ಮ ಕಾರ್ಯಕರ್ತರಿಗೆಲ್ಲ ಬೇಜಾರಾಗೋಯ್ತು, ಇವನು ಯಾವ ಹುಚ್ಚುನ್ ಕರ್ಕೊಂಬಂದು ಅಲ್ಲಿ ಪಾರ್ಟಿ ಒಂದು ಗೌರವ ಕೊಟ್ಟು ಅವನಿಗೆ ಸಲ್ಲಿಸಿ ಹೊಳೆನರಸೀಪುರದಲ್ಲಿ ಇದು M L A B form ಕೊಟ್ಟಿತ್ತು ಅಂಥ ವ್ಯಕ್ತಿ ಅದನ್ನು ಎಷ್ಟು ಗೌಪ್ಯದ ಎಷ್ಟು ಗಾಂಭೀರ್ಯದಿಂದ ಕಾಪಾಡ್ಕೋಬೇಕು.
B form
ಬಂದು ಏಕಾಏಕಿ ಎಲ್ಲರ ಮೇಲೂ ಮಾತಾಡೋಂಥದ್ದು ಇದಾಗಬಾರ್ದು ಅಂತ ಅದೇ ದೇವರಾಜೇಗೌಡಂಗೆ ಎಲ್ಲ ನಮ್ಮ ಹಾಸನ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಪರವಾಗಿ ನಾವು ಅವನಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ.
ಈಗ ಅವ್ರು ಏನಾಗಿದ್ದಾರೆ ಸರ್ ಪಕ್ಷದಲ್ಲಿ?
ಏನೂ ಆಗಿಲ್ಲ ಸರ್, ಅವರು ನಮ್ಮದು ಪರಾಜಿತ ಅದೊಂದು ಸರ್ಟಿಫಿಕೇಟ್ ಬಿಟ್ರೆ ಇನ್ನು ಯಾವುದೇ ಅವ್ರಿಗೆ ಜವಾಬ್ದಾರಿ ಕೊಟ್ಟಿಲ್ಲ.
ಪರಾಜಿತ ಅಭ್ಯರ್ಥಿ.
ಅವರ ಮಾನ್ಯತೆಗೆ ಒಂದು ಪರ್ಸೆಂಟು ನಮ್ಮ ಭಾಜಪದಲ್ಲಿ ಕಿಮ್ಮತ್ತಿಲ್ಲ ಅವ್ರಿಗೆ. ಸುಮ್ಮನೆ ನನಗೆ ಅಮಿತ್ ಶಾಜಿ ಗೊತ್ತು, ಇವರು ಗೊತ್ತು, ಹೋಯ್ತಾನೆ ಮೂರು ದಿವಸ ಬೆಂಗಳೂರು ಮನೆಗೆ ಬಿಟ್ಟು ಸುಮ್ಮನೆ ಸ್ಟೇಟಸ್ಗೆ ಹಾಕಿದ್ದೆ, ನಾನು ಡೆಲ್ಲಿ ಪ್ರವಾಸ ಇದ್ದೀನಿ ಮನೆಗೆ ಬಿಡ್ತಾನೆ. ನಾನು ಒಂದ್ಸಲ ಒಂದು ಪ್ರಶ್ನೆ ಮಾಡಿದ್ದೆ, ನೀನು ಡೆಲ್ಲಿ ನೀನು ನಾನು ನಿಮ್ಗೆ ಅಣ್ಣ ನಾನು ನಿಮ್ಗೆ ಇನ್ನೊಂದು ಹೇಳ್ತೀನಿ, ಅವನಿಗೆ ವ್ಯಕ್ತಿ ಒಂದ್ಸಲ ನಾನು ಮೋದಿಜಿ ಭೇಟಿ ಮಾಡೋಕ್ಕೆ ಡೆಲ್ಲಿ ಪ್ರವಾಸ ಮಾಡ್ತಾ ಇದ್ದೀನಿ ಅಂತ ನಾನು ಸುಮ್ಮನೆ ಒಂದು ಸ್ಟೇಟಸಲ್ಲಿ ಹಾಕಿದ್ದ.
ಎರಡು ಅಭ್ಯರ್ಥಿಯಾಗಿದ್ದು ಬಿಟ್ರೆ ಕಚೇರಿಗೆ ಬಂದು ಮೀಟಿಂಗ್ಗಳು ಅಟೆಂಡ್ ಮಾಡಿಲ್ಲ, ಕಾರ್ಯಕರ್ತರದ್ದು ಏನು ನೋವು ಅಂತ ಒಳ ಬಂದು ಕೇಳಿಲ್ಲ. ಇಷ್ಟನೇ ಒಂದು.
ನಾನು ಅದಕ್ಕೆ ಸ್ಟೇಟಸ್ ಕೌಂಟ್ರ್ ಮಾಡಿದೆ. ಡೆಲ್ಲಿಗೆ ಹೋದ್ಮೇಲೆ ಡೆಲ್ಲಿ ಫ್ಲೈಟ್ ಟಿಕೆಟ್ ಹಾಕು ಅಂದೆ. ಆ ಅಂದ ತಕ್ಷಣ ಅಂದು ಮೂರು ಅವರ್ ಬಿಟ್ಟು ಏರ್ಪೋರ್ಟ್ಗೆ ಹೋಗಿ ಅಲ್ಲಿ ಡೆಲ್ಲಿಗೆ ಹೋಗಾರ್ದ ಫೋಟೋ ಹೊಡ್ಕೊಬಿಟ್ಟು ಹಾಕ್ಯಾನೆ, ನೋಡಿ ಏರ್ಪೋರ್ಟ್ಗೆ ಹೋಗಿದ್ದೀನಿ ನಿನಗೆ ಅಂತ. ಇದು ನಡೆದಿದೆ. ಈ ಥರ ಸುಮಾರು ಅವನು ನಮ್ಮ ಹತ್ರ ಇದ್ದಾವೆ. ನಾವು ಹೇಳ್ಬಾರ್ದು, ಪಬ್ಲಿಕ್ಕಿಗೆ ಬರಬಾರ್ದು, ಯಾಕೆ ಬೇಕು ಇರಲಿ, ಏನೋ ಒಂದು ಮಾಡ್ತಾವನ ಅವನು ಮಾಡಲಿ ಅಂತ ಸುಮ್ಮನೆ ಇದ್ದು. ಬಟ್ ಇನ್ನ ಸುಮ್ಮನೆ ಇರೋವಂಥ ಪ್ರಶ್ನೆನೇ ಇಲ್ಲ devarajegowda. ಇಲ್ಲಿ ನಿಲ್ಲಿಸ್ಬೇಕು ಇಷ್ಟ ಇಷ್ಟೇ ನಾ ಕೇಳೋದು. ಮಾಡು ಯಾವುದೋ ದೇಶದ ಮೊನ್ನೆ ಯಾವುದೋ ಅರಸೀಕೆರೆ ವಿಚಾರ ತಗೊಂಡೆ, ವೆಲ್ ಅಂಡ್ ಗುಡ್, ನಾವು ಅದು ಮಾತಾಡ್ತೀವಿ, ಅದನ್ನು ಅದ್ರ ಬಗ್ಗೆನೂ ಅಪ್ರಿಷಿಯೇಟ್ ಮಾಡ್ತೀವಿ. ಅದೊಂದು ಬಿಟ್ಬಿಟ್ಟು ನೀನು ಇಲ್ಲ ಸಲದ ನಮ್ಮ ನಾಯಕರುಗಳ ಮೇಲೆ ನೀನು ಆರೋಪ ಮಾಡಿ ನಿನಗೆ ಈ ಸಲ ಯಾರು ಫೀಡ್ ಮಾಡ್ಯವ್ರೆ ಅನ್ನೋದು ನಮಗೆ ಮಾಹಿತಿ ಇದೆ.
ಹೋದ ಸಲ ಸಲ ಅದ್ಯಾವುದೋ ಒಂದು ಸಿ ಡಿ ಇಟ್ಕೊಂಡು ಒಳ್ಳೆ ಬಿಸ್ನೆಸ್ ಮಾಡ್ದ ಅವನು. ಸಿ ಡಿ ತಗೊಂಡು ಎಲ್ಲ ಬಿಸ್ನೆಸ್ ಮಾಡಿದ್ದು ನಮಗೆ ಗೊತ್ತಿದೆ, ಅದು ಎಲ್ಲ ದಾಖಲೆ ಎಲ್ಲ ಇಟ್ಟಿದ್ದೀವಿ. ಈ ಸಲ ನಿನಗೆ ಈ ಮತ್ತಕ್ಕೆ ನಮ್ಮ ನಾಯಕರುಗಳ ಬಗ್ಗೆ ಮಾತಾಡೋಕ್ಕೆ ನಿನಗೆ ಯಾರು ಫೀಡ್ ಮಾಡಿದ್ರು, ಎಲ್ಲೆಲ್ಲಿ ಹೆಂಗೆಂಗೆ ಮಾತುಕತೆ ನಡೀತು ಅನ್ನೋದು ನಮ್ಮ ಹತ್ರ ದಾಖಲೆ ಇದೆ. devarajegowda, ಎಚ್ಚರಿಕೆಯಿಂದ ಇನ್ನು ಮುಂದಕ್ಕೆ ಅಟ್ಲೀಸ್ಟ್ ಈಗಲಾರು ಅಟ್ಲೀಸ್ಟ್ ನಾಳೆಯಿಂದಲಾರು ನಾನು ಈಗ ಮತ್ತೆ ನಿನಗೆ ರಿಕ್ವೆಸ್ಟ್ ಮಾಡಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ಒಬ್ಬ ನಮ್ಮ ಕಾರ್ಯಕರ್ತನ ನಮ್ಮ ಪಾರ್ಟಿಲಿ ಏನೋ ಪರಾಜಿತ ಟಿಕೆಟ್ ಕೊಟ್ಟಿತ್ತು ಅಂತ ನಾಳೆಯಿಂದ ಬೆಳಗ್ಗೆಲ್ಲ ಎದ್ದಾಳು, ಧ್ಯಾನ ಮಾಡು, ನೀಟಾಗಿ ಟೈಮಿಗೆ ಸರಿಯಾಗಿ ಮೆಡಿಷನ್ ತಗೋ, ಆ ಇಂಜೆಕ್ಷನ್ ಕೊಟ್ಟಾರಲ್ಲ ಅದನ್ನು ತಗೋ, ಮರಿಬೇಡ ಇಂಜೆಕ್ಷನ್ನ.
ನಮ್ಮ ಪಕ್ಷ ಭಾರತೀಯ ಜನತಾ ಪಕ್ಷ ಶಿಸ್ತಿನ ಪಕ್ಷ. ನಮ್ಮಲ್ಲಿ ಯಾರೇ ಇರಲಿ, ಎಷ್ಟೇ ದೊಡ್ಡವರಿರಲಿ, ಪಕ್ಷಕ್ಕೆ ತ್ಯಾಗ ಮಾಡಿದವರಿಗೆ ಮನ್ನಣೆಯನ್ನು ಕೊಡ್ತೀವಿ. ಆದರೆ ಈ ವ್ಯಕ್ತಿಗೆ ಯಾವುದೋ ರೂಪದಲ್ಲಿ ಬಂದು ಅಭ್ಯರ್ಥಿಯಾಗಿ ಈಗ ಪಕ್ಷವನ್ನು ಹಾಳು ಮಾಡ್ತಾಯಿದ್ದಾರೆ. ನಮ್ಮ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರ ಬಗ್ಗೆ ಅವಹೇಳನಕಾರಿ ಮಾತನ್ನು ಮಾತಾಡಿ ಪ್ರಚಾರ ಮ ತಗೊಳ್ಳೋಕ್ಕೋಸ್ಕರ ಎಲ್ಲಿ ಅಂದರೆ ಅಲ್ಲಿ ಸಭೆ ಕರೆದು ಮಾತಾಡ್ತಂಥ ಕೆಲಸ ಮಾಡ್ತಾಯಿದ್ದಾರೆ. ಇದಕ್ಕೆ ನಾವು ಅವ್ರ ಮೇ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೋಬೇಕು ಅಂತ ಜಿಲ್ಲಾ ಅಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರಿಗೆ ಈ ಪತ್ ಪತ್ರ ಬರೆದು ಆಮೇಲೆ ನಿಯೋಗವನ್ನು ಕರ್ಕೊಂಡೋಗಿ ಉಚ್ಚಾಟನೆ ಮಾಡೋಕ್ಕೆ ನಾವು ಆಗ್ರಹ ಮಾಡ್ತೀವಿ.